ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ news karnataka 1. ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ. ದೇವನಹಳ್ಳಿ ಸಬ್‌ರಿಜಿಸ್ಟ್ರಾರ್ ಕಚೇರಿಯಲ್ಲಿ ನಡೆದ ಅವ್ಯವಹಾರ ತನಿಖೆಗೆ ಒತ್ತಾಯ. ಆಮ್ ಆದ್ಮಿ ಪಕ್ಷದ ಟಿಕೆಟ್ ಆಕಾಂಕ್ಷಿ ಬಿಕೆಶಿವಪ್ಪ. ದೇವನಹಳ್ಳಿ ವರದಿ. ಮಾರ್ಚ್ 1ನೇ ತಾರೀಕಿನಂದು ಸರಕಾರಿ ನೌಕರರ ಮುಷ್ಕರ ನಡೆಸಿದ ದಿನ ದೇವನಹಳ್ಳಿ ಶಾಸಕರು ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಹೋಗಿದ್ದಾಗ ಹೊರಗಡೆ ಬೀಗ ಹಾಕಿ ಒಳಗಡೆ ನಡೆದ ಅವ್ಯವಹಾರದ ಬಗ್ಗೆ ಸಂಪೂರ್ಣ ತನಿಖೆಯಾಗಬೇಕು. ಈ ವಿಚಾರವಾಗಿ ಜಿಲ್ಲಾಧಿಕಾರಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಲಾಗಿದೆ ಎಂದು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಆಮ್ ಆದ್ಮಿ ಪಕ್ಷದ ಟಿಕೆಟ್ ಆಕಾಂಕ್ಷಿ ಬಿಕೆಶಿವಪ್ಪ ತಿಳಿಸಿದರು. ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದ ಮುಂಭಾಗದ ಪತ್ರಿಕಾ ಭವನದಲ್ಲಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿರವರ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆಯ ವಿರುದ್ಧವಾಗಿ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಆಮ್ ಆದ್ಮಿ ಪಕ್ಷದ ಟಿಕೆಟ್ ಆಕಾಂಕ್ಷಿ ಬಿಕೆಶಿವಪ್ಪರವರು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಶಾಸಕರು ತಾಲೂಕನ್ನ ಅಭಿವೃದ್ಧಿಪಡಿಸದೆ ತನಗೆ ಬೇಕಾದ ರಿಯಲ್ ಎಸ್ಟೇಟುಗಳನ್ನ ವ್ಯಾಪಾರಕ್ಕೆ ಮಾತ್ರ ಸೀಮಿತವಾಗಿದ್ದಾರೆ. ಇತ್ತೀಚೆಗಿನ ದಿನಗಳಲ್ಲಿ ನಡೆದಿರುವ ಎಲ್ಲ ಅಕ್ರಮಗಳ ಬಗ್ಗೆ ಸೂಕ್ತವಾದ ತನಿಖೆ ನಡೆಸಬೇಕು ಎಂದು ಸಂಬಂಧಪಟ್ಟವರಿಗೆ ದೂರು ದಾಖಲಿಸಿ ಮನವಿಯನ್ನ ಮಾಡಿದ್ದೇನೆ. ಜೆಡಿಎಸ್ ಪಕ್ಷ ಮುಕ್ತ ಮತ್ತು ನ್ಯಾಯಸಮ್ಮತದಿಂದ ಮತದಾರರಿಗೆ ಯಾವುದೇ ಹಣ, ಉಡುಗೊರೆ, ಆಸೆ ಆಮಿಷಗಳನ್ನು ಕೊಡದೆ ಮುಂದಿನ ಚುನಾವಣೆಗಳಲ್ಲಿ ಗೆಲುವು ಸಾಧಿಸಲಿ ಎಂದು ಎಎಪಿ ಪಕ್ಷದ ಶಾಸಕ ಸ್ಥಾನದ ಅಭ್ಯರ್ಥಿ ಬಿಕೆಶಿವಪ್ಪ ಸವಾಲೆಸೆದರು. ತಾಲೂಕು ಕಚೇರಿಯಲ್ಲಿ ಮೊದಲ ಸಲ ಹೇಳಿದ ಹೇಳಿಕೆಯೇ ಬೇರೆ, ಈಗ ಶಾಸಕರ ಕಚೇರಿಯಲ್ಲಿ ಮಾಧ್ಯಮಗಳ ಮುಂದೆ ಹಾಗೂ ಪತ್ರಿಕಾಗೋಷ್ಠಿಯಲ್ಲಿ ಹೇಳುತ್ತಿರುವುದೇ ಬೇರೆ. ಈ ಹೇಳಿಕೆಗಳು ತಾಲೂಕಿನ ಜನಸಾಮಾನ್ಯರನ್ನ ದಾರಿ ತಪ್ಪಿಸುವ ಹುನ್ನಾರ. ಇದಕ್ಕೆ ತಾಲೂಕಿನ ಮತದಾರರು ಬುದ್ಧಿವಂತರಾಗಿದ್ದಾರೆ ಎಂದು ತಿಳಿಸಿದರು. ತಾಲೂಕು ಕಚೇರಿಯಲ್ಲಿನ ಶಾಸಕರ ಅಕ್ರಮದ ಕುರಿತು ಆರ್ಟಿಐ ಅರ್ಜಿ ಸಲ್ಲಿಸಿ ಸಿಸಿ ಕ್ಯಾಮೆರಾ ಫುಟೇಜ್ ಕೇಳಿದ್ದಕ್ಕೆ ಸಿಸಿ ಕ್ಯಾಮೆರಾದಲ್ಲಿ ಯಾವುದೇ ದೃಶ್ಯ ಸಾಕ್ಷಿಯಾಗಿಲ್ಲ ಎಂದು ಉತ್ತರಿಸಿದ್ದಾರೆ. ನನಗೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಮತ್ತು ಬೆಂಬಲಿಗರಿಂದ ಅವಾಚ್ಯ ನಿಂದನೆಗಳು ಹಾಗೂ ಪ್ರಾಣ ಬೆದರಿಕೆಗಳು ಬರುತ್ತಿವೆ ಎಂದರು.
ರಾಜ್ಯ ಸರ್ಕಾರಿ ನೌಕರರು ತಮ್ಮ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ರಾಜ್ಯಾದ್ಯಂತ ಒಂದು ಪ್ರತಿಭಟನೆಯನ್ನ, ಮುಷ್ಕರವನ್ನು ಹಮ್ಮಿಕೊಂಡಿದ್ದಂತಹ ಸಂದರ್ಭದಲ್ಲಿ ನಮ್ಮ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಪ್ರಥಮ ಪ್ರಜೆಯಾದಂಥ ಸನ್ಮಾನ್ಯ ನಿಸರ್ಗ ನಾರಾಯಣ ಸ್ವಾಮಿರವರು ದೇವನಹಳ್ಳಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಒಳಗಡೆ ಸೇರಿಕೊಂಡು ಹೊರಗಡೆ ಬೀಗ ಹಾಕಿಸಿ ಏನೋ ಅನೈತಿಕ ಅಕ್ರಮ ಚಟುವಟಿಕೆಗಳನ್ನ ಮಾಡ್ತಾ ಇರುವಂಥದ್ದು ನಮ್ಮ ಗಮನಕ್ಕೆ ಬಂದು, ನಾವು ನಮ್ಮ ಆಮ್ ಆದ್ಮಿ ಪಾರ್ಟಿ ವತಿಯಿಂದ ನಮ್ಮ ಮುಖಂಡರ ನೇತೃತ್ವದಲ್ಲಿ ರೆಡ್ ಹ್ಯಾಂಡ್ ಆಗಿ ಅವರನ್ನ ಅಲ್ಲೇ ಹಿಡ್ಕೊಂಡು ಪೊಲೀಸ್ ಅವರನ್ನ ಕರೆಸಿ, ಪೊಲೀಸ್ ಅವರ ಸಮ್ಮುಖದಲ್ಲಿ ಮತ್ತೆ ಆ ಸಂದರ್ಭದಲ್ಲಿ ಅವರ ಪಕ್ಷದ ಕೆಲವು ಬೆಂಬಲಿಗರು ರೌಡಿಗಳ ರೀತಿಯಲ್ಲಿ ನುಗ್ಗಿ ಬಂದು, ನಾವು ಪೊಲೀಸರಿಗೆ ಅವ್ರನ್ನ ಇಟ್ಕೊಡ್ಬೇಕು ಅಂತೇಳಿ ನಾವು ಹೋಗಿದ್ರೆ ಅವರು ಅವರ ಬೆಂಬಲಿಗರನ್ನ ಕರೆದುಕೊಂಡು ರೌಡಿಗಳ ರೀತಿಯಲ್ಲಿ ಪೊಲೀಸರನ್ನ ನುಗ್ಗಿಸಿ ಆ ಕಡೆ ತಳ್ಳಿ, ನಮ್ಮನ್ನ ತಳ್ಳಾಡಿ ನೂಕಾಡಿ, ಮಹಿಳೆಯರು ಅನ್ನೋದನ್ನು ನೋಡದೆ ನಮ್ಮನ್ನೆಲ್ಲ ತಳ್ಳಾಡಿ ಇವರನ್ನ ಕಳ್ಳ ಬೆಕ್ಕಿನ ರೀತಿಯಲ್ಲಿ ಕರ್ಕೊಂಡು ಹೋಗಿದ್ದಂತನ್ನ ಇಡೀ ತಾಲೂಕಿನ ಜನ ನೋಡಿದ್ದಾರೆ. ಅದ್ರ ಬಗ್ಗೆ ನಾವೀಗಾಗಲೇ ಪೊಲೀಸ್ ಸ್ಟೇಷನ್ಗೆ ದೂರನ್ನ ಕೊಟ್ಟಿದ್ದೀವಿ. ತದನಂತರ ಜಿಲ್ಲಾಧಿಕಾರಿಗಳಿಗೆ ದೂರನ್ನ ಕೊಟ್ಟಿದ್ದೀವಿ, ತಹಸೀಲ್ದಾರ್ಗೆ ದೂರನ್ನ ಕೊಟ್ಟಿದ್ದೀವಿ, ಮತ್ತೆ ಸಂಬಂಧಪಟ್ಟ ಜಿಲ್ಲಾ ನೋಂದಣಾಧಿಕಾರಿಗಳು ಅವ್ರಿಗೂ ಕೂಡ ದೂರನ್ನ ಕೊಟ್ಟಿದ್ದೀವಿ. ಈ 4.75 ವರ್ಷದಲ್ಲಿ ನಮ್ಮ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿರುವಂತಹ ಎಲ್ಲ ಅಕ್ರಮಗಳು, ಎಷ್ಟು ಲೇಔಟ್ಗಳು ಮಾಡಿದ್ದಾರೆ, ಯಾವ್ದಾವ್ದು ಜಾಯಿಂಟ್ ವೆಂಚರ್ ತಗೊಂಡು ಮಾಡಿದ್ದಾರೆ, ಎಲ್ಲೆಲ್ಲಿ ಸರ್ಕಾರಿ ಗೋಮಾಳಗಳನ್ನು ಹಾಕೊಂಡಿದ್ದಾರೆ ಅಥವಾ ಸರ್ಕಾರಿ ಜಾಗಗಳನ್ನು ಹಾಕೊಂಡಿದ್ದಾರೆ ಅಥವಾ ಇವರು ವಿಲ್ಲಾ ಮಾಡಿದ್ದಾರೆ, ವಿಲ್ಲಾ ತಗೊಂಡಿದ್ದಾರೆ, ಅದರ ಹಿನ್ನೆಲೆ ಏನು, ಕಿಕ್ ಬ್ಯಾಕ್ ಏನು ತಗೊಂಡಿದ್ದಾರೆ, ಅದರಲ್ಲಿ ರೆಸಾರ್ಟ್ ಮಾಡೋದಕ್ಕೆ ಹಣ ಎಲ್ಲಿಂದ ಬಂತು, ಮಾಲೂರ ಹತ್ರ ಒಂದು ರೆಸಾರ್ಟ್ ಕೂಡ ಮಾಡಿದ್ದಾರೆ, ಅದಕ್ಕೆ ಹಣ ಎಲ್ಲಿಂದ ಬಂತು, ಈ ಲೇಔಟ್ಗಳು ಮಾಡೋಕ್ಕೆಲ್ಲ ಎಲ್ಲಿಂದ ಬಂತು ಅಂತೇಳಿ ತನಿಖೆ ಮಾಡಿ ಅಂತೇಳಿ ಈಗಾಗಲೇ ನಾವು ಸಂಬಂಧಪಟ್ಟ ಇಲಾಖೆಗಳಿಗೆಲ್ಲನೂ ಕೂಡ ದೂರುಗಳನ್ನು ಕೊಟ್ಟಿದ್ದೀವಿ. ಆದರೆ ಇದುವರೆಗೂ ಕೂಡ ಪೊಲೀಸ್ ಸ್ಟೇಷನ್ ಅಲ್ಲಿ ಬರೀ NCR ಅನ್ನ ಹಾಕಿ ನಮಗೊಂದು ಮೆಸೇಜ್ ಬಂದಿದೆ ಬಿಟ್ರೆ ಏನು ಎನ್ಕ್ವೈರಿನೇ ಮಾಡಿಲ್ಲ. ಇವರು ಅಧಿಕಾರ ದುರುಪಯೋಗ ಮಾಡಿಕೊಂಡು ಪೊಲೀಸವ್ರ ಮೇಲೆ ಮತ್ತೆ ಕಂದಾಯ ಇಲಾಖೆಯವ್ರ ಮೇಲೆ ಒತ್ತಡ ಹಾಕಿ ಇದನ್ನ ಮುಚ್ಚಾಕಂತ ಹುನ್ನಾರ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಮ್ಮ ಭಾವನೆ. ನಾನು ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿ ಈ ತರ ನಡೆದಿದೆ ಮೇಡಮ್ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ, ದೇವನಹಳ್ಳಿಯಲ್ಲಿ ಚಿನ್ನದ ಬೆಲೆ ಇದೆ ಭೂಮಿಗೆ, ಅಂತ ಜಾಗದಲ್ಲಿ ಈ ತರ ಒಬ್ಬ ಶಾಸಕ ಆಗಿ ಒಂದು ಗೌರವಯುತವಾದಂಥ ಸ್ಥಾನದಲ್ಲಿರುವಂತವ್ರು ಒಳಗಡೆ ಸೇರ್ಕೊಂಡು ಮಾಡಿದ್ದಾದ್ರೆ ಏನು, ಏನೇನ್ ಮಾಡಿದ್ದಾರೆ, ಇದು ಎಷ್ಟು ದಿನದಿಂದ ನಡೀತಾ ಇದೆ, ಅದು ಇವತ್ತೇ ಮೊದಲ ಅಥವಾ 4.75 ವರ್ಷದಿಂದ ರಜಾ ದಿನಗಳಲ್ಲಿ ಅಥವಾ ಸರ್ಕಾರಿ ರಜಾ ದಿನಗಳಲ್ಲಿ ಅಥವಾ ಆ ಸಮಯ ಅಧಿಕಾರಾವಧಿ ಮುಗಿದ ಮೇಲೆ ಸುಮಾರು ಅಧಿಕಾರಿಗಳಲ್ಲಿ ಇರ್ತಾರೆ, ನಾವು ಫಾಲೋ ಮಾಡ್ಕೊಂಡು ಬರ್ತಾ ಇದೀವಿ. ರೆಕಾರ್ಡ್ ಮೇಲೆ ಹೇಗೆ ತಿದ್ದುಪಡಿ ಆಗಿದೆ, ಇವೆಲ್ಲದ್ರ ಬಗ್ಗೆ ತನಿಖೆ ಮಾಡಿಸಿ ಮೇಡಮ್ ಅಂದ್ರೆ ಮಾಡಿಸಿ ಸರ್ ಅಂತ ಹೇಳಿದ್ರು. ಇದುವರೆಗೂ ಏನು ಮಾಡಿಲ್ಲ. ಎಲ್ಲ ದಾಖಲೆಗಳು ನನ್ನ ಹತ್ರ, ನಾನು ಏನು ಅರ್ಜಿ ಕೊಟ್ಟಿದ್ದೆ ಅದೆಲ್ಲ ನನ್ನ ಹತ್ರ ಇದೆ.
ಈಗ ನಿನ್ನೆ ಒಂದು ಶಾಸಕರೊಂದು ಪತ್ರಿಕಾಗೋಷ್ಠಿಯನ್ನ ಮಾಡಿ, ಶಾಸಕರು ಮತ್ತು ಅವರ ಪಕ್ಷದ ಮುಖಂಡರು ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿ ಒಂದಷ್ಟು ವಿಚಾರಗಳನ್ನು ತಿಳಿಸಿದ್ದಾರೆ. ಅದಕ್ಕೆ ನಾನು ಇವತ್ತು ತುರ್ತು ಪತ್ರಿಕಾಗೋಷ್ಠಿಯನ್ನ ಕರೆದೀನಿ. ಅವರೇ ಒಪ್ಕೊಂಡಿದ್ದಾರೆ ನಿನ್ನೆ ಏನೇನು ಮಾಡಿದ್ವಿ ಅಂತೇಳಿ ಅವ್ರ ಬಾಯಿಂದನೇ ಅವರೇ ಒಪ್ಕೊಂಡಿದ್ದಾರೆ. ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅನ್ನೋ ತರ ಅಂದ್ಕೊಂಡು ಅವರೇನೋ ಮಾಡಕ್ ಹೋಗಿದ್ರು. ನಿನ್ನೆ ಹೇಳಿಕೆ ಕೊಡಂತ ಸಂದರ್ಭದಲ್ಲಿ ಪ್ರತಿಯೊಂದನ್ನು ಅವರೇ ಒಪ್ಕೊಂಡಿದ್ದಾರೆ. ಗನ್ಮನ್ ಕೈಲಿ ಕೀ ಹೆಂಗ್ ಬಂತು ಅಂತ ಪ್ರಶ್ನೆ ಮಾಡಿದ್ವಿ ನಾವು, ಅದಕ್ಕೆ ಉತ್ತರ ಅವರೇ ಹೇಳಿದ್ದಾರೆ. ಯಾರು ಬೀಗ ಹಾಕೊಂಡು ಹೋದ್ರು, ಯಾಕೆ ಬೀಗ ಹಾಕೊಂಡು ಹೋದ್ರು ಅವ್ರು ಹೇಳಿದ್ದಾರೆ. ಯಾರು ಬೀಗ ಹಾಕ್ಸಿದ್ರು ಅವ್ರು ಹೇಳಿದ್ದಾರೆ. ಅವತ್ತು ಹೇಳ್ತಾ ಇದ್ರು, ಶಿಡ್ಲಘಟ್ಟದವ್ರಿಗೆ ಯಾರಿಗೂ ನ್ಯಾಯ ಕೊಡ್ಸಕ್ಕೆ ಮಹಿಳೆಯರು ಬಂದ್ಬಿಟ್ಟಿದ್ರು ನನ್ನ ಹತ್ರ, ಅವ್ರಿಗೆ ನ್ಯಾಯ ಕೊಡ್ಸಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೆ ಇವತ್ತು ಅಂತ ಅವತ್ತು ಮಾಧ್ಯಮಗಳ ಮುಂದೆ ಹೇಳಿದ್ರು. ನಿನ್ನೆ ಹೇಳ್ತಾ ಇದ್ರು, ಇಲ್ಲ ನಂದೇ ರಿಜಿಸ್ಟ್ರೇಷನ್ ಇತ್ತು, ಯಾವ್ದೋ ತಿದ್ದುಪಡಿ ಇತ್ತು, ತಿದ್ದುಪಡಿ ಮಾಡ್ಕೊಳಕ್ಕೆ ಅವತ್ತು ಹೇಳ್ಬೋದಾಗಿತ್ತು ಆ ಮಾತು. ಕಳ್ಳ ಬೇಕಿನ ರೀತಿಯಲ್ಲಿ ಯಾಕೆ ತಪ್ಪಿಸ್ಕೊಂಡು ಓಡೋಗ್ಬೇಕಾಗಿತ್ತು? ಅವತ್ತು ಹೇಳ್ಬೋದಾಗಿತ್ತಲ್ಲ, ಅಲ್ಲಿ ನಿಂತ್ಕೊಂಡು ಇಲ್ಲ ನಾನು ಇಂಥದಕ್ಕೆ ಮಾಡಕ್ ಬಂದಿದ್ದೆ ಅಂತ ಹೇಳ್ಬೋದಾಗಿತ್ತಲ್ಲ. ಒಂದೊಂದು ಸಾರಿ ಅವ್ರು ಒಂದೊಂದು ಮಾತನ್ನು ಕೇಳಿಸ್ಕೊಳ್ತಾ ಇದ್ರೆ, ನಾನು ಸುಮಾರು ಸಾರಿ ಅದು ಅವ್ರು ಮಾತಾಡೋ ಮಾತನ್ನು ನಾನು ಕೇಳಿಸ್ಕೊಂಡಿದ್ದೀನಿ. ಒಂದೊಂದು ಮಾತನ್ನು ಕೇಳಿಸ್ಕೊಳ್ತಾ ಇದ್ರೆ ಅವರು ತಪ್ಪು ಮಾಡಿರೋದು ಸಾಬೀತಾಗ್ತಾ ಇದೆ. ಬೇಕಂತ ಅವರೇ ಬೀಗ ಹಾಕ್ಸಿ ಯಾಕೆ ಪೊಲೀಸರು ದೂರು ಕೊಡಬಾರ್ದಾಗಿತ್ತು? ನಾನು ಇವತ್ತು ದೂರು ಕೊಟ್ಟಿದ್ದೀನಿ. ನಾವು ಸತ್ಯ ನ್ಯಾಯ ಪ್ರಾಮಾಣಿಕವಾಗಿರುವಂತವ್ರು ದೂರು ಕೊಟ್ಟಿದ್ದೀವಿ, ಪೊಲೀಸ್ ಸ್ಟೇಷನ್ ದೂರು ಕೊಟ್ಟಿದ್ದೀವಿ. ಇವ್ರು ದೂರು ಕೊಡ್ಬೋದಿತ್ತಲ್ಲ, ಯಾವ ಅಧಿಕಾರಿ ಆದ್ರೇನು? ಈಗ ಯಾವ ಅಧಿಕಾರಿ ಯಾಕೆ ರಕ್ಷಣೆ ಮಾಡ್ಕೊಳಕ್ ಹೋಗ್ಬೇಕು? ಇವರೇ ಒಪ್ಕೋತಾರೆ, ಶ್ರೀನಾಥ್ ಅಂತ ಸಬ್ ರಿಜಿಸ್ಟರ್ಗೆ ಫೋನ್ ಮಾಡಿದ್ರು, ಅವ್ರು ಬರಕ್ ಹೇಳಿದ್ರು, ಅದಕ್ಕೆ ಬಂದಿದ್ದೀವಿ ಅಂತೇಳಿ. ಅವ್ರ ಪಾತ್ರ ಏನಿದ್ರಲ್ಲಿ? ಅವರೇ ಏನಾದ್ರು ಬೀಗ ಹಾಕ್ಸಿ ನೀವು ಒಳಗಡೆ ಸೇರ್ಕೊಳ್ಳಿ ಸರ್, ಈಚೆ ಕಡೆ ನಾವು ಬೀಗ ಹಾಕ್ಸ್ಕೊತೀವಿ ಅಂತೇಳಿ ಏನಾದ್ರು ಮಾಡಿ ಒಳಗಡೆ ದಾಖಲೆಗಳಿಲ್ಲ ಅಂತ ನಮ್ಮ ವಕೀಲರೊಬ್ರು ಹೇಳ್ತಾ ಇದ್ರು ಪಾಪ. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಕಂಪ್ಯೂಟರೀಕರಣ ಆಗಿದ್ದು ಯಾವಾಗಿಂದ? ಇತ್ತೀಚೆಗೆ. ಅದಕ್ಕೆ ಮುಂಚೆ ರಿಜಿಸ್ಟರ್ ಆಗಿರೋ ಪತ್ರಗಳೆಲ್ಲ ಎಲ್ಲಿರ್ತವೆ, ದಾಖಲೆಗಳೆಲ್ಲ ಎಲ್ಲಿರ್ತವೆ? ಕೈ ಬರವಣಿಗೆ ಪಾಣಿಗಳೆಲ್ಲ ಸ್ವತಂತ್ರ ಬಂದಾಗಿಂದ ಸ್ವತಂತ್ರ ಪೂರ್ವದಲ್ಲೂ ಅನೇಕ ಆಸ್ತಿಗಳು ಕ್ರಯ ವಿಕ್ರಯಗಳು ಅಗ್ರಿಮೆಂಟ್ಗಳೆಲ್ಲ ಆಗಿದ್ದಾವೆ. ಅವೆಲ್ಲ ಎಲ್ಲಿದ್ದಾವೆ? ಸಬ್ ರಿಜಿಸ್ಟರ್ ಆಫೀಸಲ್ಲಿ ಇರ್ತವೆ ದಾಖಲೆಗಳು, ಎಲ್ಲ ದಾಖಲೆಗಳು ಅಲ್ಲೇ ಇರ್ತವೆ. ಕೈ ಬರವಣಿಗೆ ಪಾಣಿದು 12 ಸರ್ವೆ ನಂಬರ್ಗೆ 12 ಸರ್ವೆ ಪಕ್ಕದಲ್ಲಿ ಆ ಕಡೆ ಒಂದ್ ಹಾಕಿದ್ರೆ 121 ಆಗುತ್ತೆ, ಈ ಕಡೆ ಒಂದ್ ಹಾಕಿದ್ರೆ 112 ಆಗುತ್ತೆ. ಒಂದು ನಂಬರ್ ತಿದ್ದಿದ್ರೆ ಕೋರ್ಟಲ್ಲಿ ಅವ್ರ ನ್ಯಾಯ ಸಿಕ್ಕುತ್ತಾ? ಜಾಗ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂತಹ ಪ್ರದೇಶ, ಅನೇಕ ಕಂಪನಿಗಳು ಬಹಳಷ್ಟು ಬೇರೆ ಬೇರೆ ದೇಶದ ಬೇರೆ ರಾಜ್ಯಗಳವರು ವಿದೇಶಿಗರು ಕೂಡ ಬಂದು ಇಲ್ಲಿ ಭೂಮಿ ಕೊಳ್ತಾ ಇದ್ದಾರೆ. ಎಲ್ಲ ಜನರಿಗೆ ಸಂಬಂಧಪಟ್ಟಂತ ಜಾಗ ಅದು, ಜನ ಬಂದಂತದ್ದು. ಸಿಸಿ ಕ್ಯಾಮೆರಾ ಹಾಕ್ಸಿಲ್ಲ ಅಂತೇಳಿ, ಸಿಸಿ ಕ್ಯಾಮೆರಾ ಹಾಕ್ಸಿ ಇಲ್ವೋ ಗೊತ್ತಿಲ್ಲ ನಮಗೆ, ನಮ್ಮಲ್ಲಿ ಲಭ್ಯ ಇಲ್ಲ ಅಂತ ಎಂಡೋರ್ಸ್ಮೆಂಟ್ ಕೊಟ್ಟಿದ್ದಾರೆ. ಇದೆ ಪತ್ರ ನಮ್ಮ ಹತ್ರ, ನನ್ನ ಹತ್ರ ದಾಖಲೆ ಕೊಟ್ಟಿದ್ದಾರೆ. ನಾನು ಎಲ್ಲ ದಾಖಲೆಗಳನ್ನು RTI ತಗೊಂಡಿದ್ದೀನಿ. ನಮ್ಮ ಹತ್ರ ಸಿಸಿ ಕ್ಯಾಮೆರಾ ಫುಟೇಜ್ ಲಭ್ಯ ಇಲ್ಲ ನೋಡಿದು. ಸಬ್ ಸರ್ ನಮಗೆ ಇದು ಕೊಟ್ಟಿದ್ದಾರೆ ನೋಡಿ, ಸಿಸಿ ಕ್ಯಾಮೆರಾ ನಮ್ಮ ಹತ್ರ ದಾಖಲೆ ಲಭ್ಯ ಇಲ್ಲ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಯೋಚನೆ ಮಾಡಿ, ಇವರು ತಮಿಳಾಗಿರ್ತಾರೆ ತಾನೆ ಇದರಲ್ಲಿ. ನಾನು ಹೋಗಿ ಆಯ್ತು ಸರ್, ಯಾರೋ ಬಂದಿದ್ರು, ಹೊರಗಡೆ ಸೇರ್ಕೊಂಡಿದ್ರು, ಹೊರಗಡೆ ಬೀಗ ಹಾಕೋದು ನಿಮ್ಮ ಇಲಾಖೆಯವರು ಮಾಡಿದ್ರು ಅಥವಾ ನೀವೇ ಮಾಡ್ಕೊಂಡು ಮಾಡಿದ್ರೆ ಏನೋ, ಹೋಗಿ ಸ್ಟೇಷನ್ ಕಂಪ್ಲೇಂಟ್ ಕೊಡಿ ಸರ್, ಸಾರ್ವಜನಿಕ ದಾಖಲೆಗಳಿರುವಂತ ಸ್ಥಳದಲ್ಲಿ ಈ ತರ ಮಾಡಿದ್ದಾರೆ, ಕಂಪ್ಲೇಂಟ್ ಕೊಡಿ ಸರ್ ಅಂತಂದ್ರೆ ಇಲ್ಲ ಬಿಟ್ಬಿಡೋಣ, ಇಲ್ಲ ಬಿಟ್ಬಿಡಿ ಅಂದ್ರೆ ಏನ್ ಅರ್ಥ ಸರ್ ಇದು? ಅಲ್ಲಿ ಕೆಟ್ಟ ಕೆಟ್ಟ ಪದಗಳಿಂದ ನನ್ನ ಜಾತಿ ನಿಂದನೆ ಮಾಡೋದ್ರ ಜೊತೆಗೆ ನನ್ನನ್ನು ಕೆಟ್ಟ ಕೆಟ್ಟದಾಗಿ ಬೈಗಳ ಬೈತಾ ಇರೋದ್ರಿಂದ ಮತ್ತೆ ಫೋನಲ್ಲಿ ಕೆಟ್ಟ ಕೆಟ್ಟ ಮಾತುಗಳಾಡ್ತಾ ಇರೋದ್ರಿಂದ ನನಗೆ ಪ್ರಾಣ ಬೆದರಿಕೆ ಇದೆ, ಪ್ರಾಣಕ್ಕೆ ಕರೆ ಬರ್ತದೆ ನಿಮಗೆ ಹಂಗ್ ಮಾಡಿ ಹಿಂಗ್ ಮಾಡಿ ಅಂತ ರೆಕಾರ್ಡ್ ಮಾಡೋದು ಕಟ್ ಮಾಡೋದು. ಅದಕ್ಕೆ ನನಗೇನಾದ್ರೂ ಪ್ರಾಣಕ್ಕೆ ಏನಾದ್ರೂ ತೊಂದರೆ ಆದ್ರೆ, ನನಗೆ ಏನೇ ಹಾನಿ ಆದ್ರೂ ಕೂಡ ಅದಕ್ಕೆ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ನಿಸರ್ಗ ನಾರಾಯಣ ಸ್ವಾಮಿನ ನೇರ ಕಾರಣ.
ಮಾಡಿದಲ್ಲ.
ನಾನು ಇದನ್ನ ಒತ್ತಿ ಒತ್ತಿ ಹೇಳ್ತೇನೆ. ಯಾಕೆಂತಂದ್ರೆ ಅವರು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲೂ ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ, ಬೆದರಿಕೆ ಹಾಕಿದ್ದಾರೆ, ನಾನು ಅದನ್ನು ಕೇಳಿಸ್ಕೊಂಡಿದ್ದೀನಿ. ಅದಕ್ಕೆ ನನಗೇನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ಅದಕ್ಕೆ ನೇರ ಕಾರಣ ಶಾಸಕ ನಿಸರ್ಗ ನಾರಾಯಣ ಸ್ವಾಮಿನೇ. ನನ್ನ ಪ್ರಾಣಕ್ಕೆ ಏನಾದ್ರು ಹೆಚ್ಚು ಕಡಿಮೆ ಆಯ್ತು, ನನಗೇನಾದ್ರು ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಅದಕ್ಕೆ ಕಾರಣ, ನೇರ ಕಾರಣ ನಿಸರ್ಗ ನಾರಾಯಣ ಸ್ವಾಮಿ. ಒತ್ತಿ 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 ಹೇಳ್ತಾ ಇದ್ದೀನಿ.
ಅಂದ್ರೆ ಪರೋಕ್ಷವಾಗಿ ನಿಮ್ಗೆ ಪ್ರಾಣ ಬೆದರಿಕೆ ಹಾಕಿದ್ದಾರೆ MLA ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು. ಅದಕ್ಕೆ ಯಾಕಂದ್ರೆ ಅವ್ರ ಬೆಂಬಲಿಗರಲ್ಲ, ಅವರಲ್ಲಿ ಹಿಂಗೆ ಮಾಡುವಾಗ ನಾವು ಒಬ್ಬೊಬ್ಬರೇ ಓಡಾಡ್ತಿರ್ತೀವಿ, ಯಾರು ಹೆಂಗ್ ಬೇಕಾದ್ರೂ ಮಾಡ್ಬೋದು. ಇದು ಚುನಾವಣೆ ಸಂದರ್ಭ, ಏನ್ ಬೇಕಾದ್ರೂ ಆಗ್ಬಹುದು. ಅದಕ್ಕೆ ಅವ್ರಿಗೆ ನನಗೆ ಪೊಲೀಸ್ SP ಸಾಹೇಬರು ದೂರವಾಣಿ ಮೂಲಕ ಹೇಳಿದ್ದೀನಿ, ರೈಟಿಂಗ್ ಎಲ್ಲ ಕೊಡ್ತೀನಿ, ನಾನು ಕಂಪ್ಲೇಂಟ್ ಕೊಡ್ತೀನಿ ಇದ್ರ ಬಗ್ಗೆ. ಏನ್ ಹೆಚ್ಚು ಕಡಿಮೆ ಆದ್ರೂ ಕೂಡ ಇವರೇ ಕಾರಣ, ಇವ್ರ ಪಕ್ಷದ ಬೆಂಬಲಿಗರು ಇವರೆಲ್ಲರೂ ಕೂಡ ನನಗೆ ಬೆದರಿಕೆಗಳಾಗ್ತಾ ಇದ್ದಾರೆ, ಅವಾಚ್ಯ ಶಬ್ದಗಳಿಂದ ನಿಲ್ಲಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಶಾಸಕರೇ. ಅದಕ್ಕೆ ನೇರವಾಗಿ ನಾನು.
ಇದೇ ವೇಳೆ ಆಮ್ ಆದ್ಮಿ ಪಕ್ಷದ ಮುಖಂಡರಾದ ಸುಹಾಸಿನಿ, ಮಹಿಳಾ ಘಟಕದ ಅಧ್ಯಕ್ಷೆ ರತ್ನಮ್ಮ, ಕಾರ್ಯಕರ್ತರಾದ ದೇವರಾಜ್, ಸುರೇಶ್ ಕುಮಾರ್, ಪಲ್ಲವಿ ಸೇರಿದಂತೆ ಎಎಪಿ ಪಕ್ಷದ ಸದಸ್ಯರು ಉಪಸ್ಥಿತರಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.